ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿ ನಮನಗಳನ್ನು ಸಲ್ಲಿಸುತ್ತಾ, ವೃಷಭ ರಾಶಿ ಜನವರಿ ತಿಂಗಳು ನಾನು ಹೇಳುವಂಥದ್ದು ಗುರುವಿನ ಬದಲಾವಣೆ ಆಗಲೇ ಇಲ್ವಲ್ಲ. ಫೆಬ್ರವರಿ ಜನವರಿ ತಿಂಗಳಲ್ಲೂ ಸಹ ಗುರುಗ್ರಹ ಬದಲಾವಣೆ ಆಗಲಿಲ್ಲ ಅಂದಾಗ ಸ್ವಲ್ಪ ಹಣಕಾಸಿನ ಕಿರಿಕಿರಿ, ಹೊಸ ಹೊಸ ಕೆಲಸಗಳಲ್ಲಿ ಕಿರಿಕಿರಿ, ಹೊಸ ಹೊಸ ಕೆಲಸಗಳಲ್ಲಿ ಅಡೆತಡೆಗಳು, ಆರಂಭ ದಿನಗಳು ತೊಂದರೆಗಳು, ತಾಪತ್ರೆಗಳು. 2025 ಬಂದರೂ ನಾನೇನು ಖುಷಿ ಪಡ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನುವಂತಹ ಮನೋವ್ಯಥೆಗಳು ವೃಷಭ ರಾಶಿಯವರಿಗೆ ಕಾಡಲಿಕ್ಕೆ ಆರಂಭವನ್ನು ಮಾಡಿದೆ. ಆದರೆ ವೃಷಭ ರಾಶಿಯವರಿಗೆ ನಾನು ಈಗಲೇ ನಿಮಗೆ ಒಂದು ಕ್ಲೂ ಕೊಟ್ಬಿಟ್ಬಿಡ್ತೀನಿ. ಮುಂದಿನ ದಿನಗಳಲ್ಲಿ ನನಗೆ ಖಂಡಿತವಾಗಿ ಇದನ್ನ ನೀವು ಫಾಲೋ ಮಾಡ್ತೀರಿ ಅಂತ ನನಗೆ ಗೊತ್ತಿದೆ. ಏನಕ್ಕಾಗಿ ಅಂತ ಅಂದರೆ, APRIL 1ರಿಂದ ವೃಷಭ ರಾಶಿಗಿರುವಂತಹ ಯೋಗ ಇನ್ನು 11 ರಾಶಿಯವರೆಗೂ ಇಲ್ಲ. ಇಡೀ ಮೇಷರಾಶಿಯಿಂದ ಮೀನ ರಾಶಿಗೆ ಇಲ್ದಲ್ಲಿರುವಂಥ ಯೋಗದಿಂದ ಕೂಡಿರುವಂತಹ ಒಂದು ರಾಶಿ ಇದೆ ಅಂತ ಅಂದ್ರೆ ಅದೇ ವೃಷಭ ರಾಶಿ. ಆ ವೃಷಭ ರಾಶಿ ಯೋಗ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ಅಂದ್ರೆ APRIL 1ರಿಂದ ಆರಂಭವಾಗತ್ತೆ. ಅಲ್ಲಿವರೆಗೂ ಇದೇ ಯಥಾಸ್ಥಿತಿಯಲ್ಲಿ ಇರುತ್ತೆ. ಯಾವ ಸ್ಥಿತಿ ಇರುತ್ತೆ ಗುರುಗಳೇ ಅಂತ ಅಂದ್ರೆ, ಒಳ್ಳೆಯ ದಿನಗಳನ್ನು ನಾವು ಒಳ್ಳೆಯ ದಿನ ಬಂದಾಗ ಮಾತನಾಡೋಣ. ಈಗಿರುವಂತಹ ಕೆಟ್ಟ ದಿನಗಳು, ಹಣಕಾಸಿನ ದುಂದು ವೆಚ್ಚಗಳು, ಹಣಕಾಸಿನಲ್ಲಿ ಸಮಸ್ಯೆಗಳು, ಕೆಲಸ ಮಾಡುವಂಥ ಕೆಲಸದಲ್ಲಿ ಕಿರಿಕಿರಿಗಳು, ಆರಂಭ ಮಾಡಿದಂಥ ಕೆಲಸಗಳಲ್ಲಿ ನಷ್ಟಗಳು, ಅದು ಸಕ್ಸಸ್ ಆಗದಲ್ಲಿರುವಂಥ ದಿನಗಳು, ಇದೆಲ್ಲವೂ ಸಹ ನಿಮ್ಮನ್ನ ಕಾಡ್ತಾ ಇದೆ, ಪೀಡಿಸ್ತಾ ಇದೆ. ಇದು ವೃಷಭ ರಾಶಿಯವರ ಈ ಜನವರಿಯ ಯೋಗದ ದಿನಗಳಾಗಿರುತ್ತೆ. ಈ ಯೋಗದ ದಿನಗಳು ಕೇವಲ 3 ತಿಂಗಳಲ್ಲಿ ಅಂತ್ಯವಾಗುತ್ತೆ. ಮುಂದಿನ ದಿನಗಳು ನಿಮಗೆ ಮಿಕ್ಕಿದ ಯಾವ ರಾಶಿಯವರಿಗಿಲ್ದಲಿರುವಂಥ ಫಲ ನಿಮಗೋಸ್ಕರವಾಗಿ, ಸ್ವಾಗತಕ್ಕೋಸ್ಕರವಾಗಿ ಕಾಯ್ತಿರುತ್ತೆ. ಆದ್ದರಿಂದ ಇದಕ್ಕೆ ನೀವೇನು ಮಾಡ್ಬೋದು ಅಂತಂದರೆ, ರಾಯರ ಧ್ಯಾನವನ್ನು ಮಾಡಿ. ರಾಯರನ್ನ ಒಂದ್ಸಲಿ ಹೋಗಿ ನೋಡ್ಕೊಂಡು ಬನ್ನಿ, ರಾಯರಿಗೆ ಉಪಾಸನೆ ಮಾಡಿ, ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಾಕಷ್ಟೇ. ಅನಂತರ ದಿನಗಳಲ್ಲಿ ನಿಮಗೆ ಉತ್ತಮವಾದಂತಹ ಯೋಗಗಳು ನಿಮಗೆ ಆರಂಭವಾಗುತ್ತೆ ಅಂತ ಹೇಳ್ತಾ, ಮಾಸ ಭವಿಷ್ಯದಲ್ಲಿ ವೃಷಭ ರಾಶಿಯ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನ ಮಾಡಲಿ.